ಜಿಲ್ಲಾಧಿಕಾರಿಗಳಿಗೆ ದಯಾಮರಣ ಕೋರಿದ ರೈತರು, ನೋಟಿಸ್ ಇಲ್ಲ, ಅಳತೆಯೂ ಇಲ್ಲ, ಅಕ್ರಮವಾಗಿ ತಂತಿ ಬೇಲಿ ನಿರ್ಮಾಣ, ಭೂಮಾಫಿಯಾಗಳಿಂದ ನಮ್ಮನ್ನ ರಕ್ಷಿಸಿ, ನಮ್ಮ ಭೂಮಿ ನಮಗೆ ಕೊಡಿ. ಸರ್ವೆ ಇಲಾಖೆಯಿಂದ ಅಳತೆ ಇಲ್ಲ, ಒಂದು ನೋಟಿಸ್ ಕೂಡ ನೀಡಿಲ್ಲ ಎಂದು ನಮ್ಮ ಎದುರು ಅಳತೆಯನ್ನೇ ಮಾಡಿಲ್ಲ, ನಮ್ಮ ಭೂಮಿಗೆ ಅಕ್ರಮವಾಗಿ ತಂತಿ ಬೇಲಿ ನಿರ್ಮಾಣ ಮಾಡಿದ್ದಾರೆ, ಇದನ್ನ ತೆರವುಗೊಳಿಸಿ, ಇಲ್ವಾದ್ರೆ ನಮಗೆ ದಯಾಮರಣ ನೀಡಿ ಎಂದು ಚಾಮರಾಜನಗರ ಜಿಲ್ಲಾಧಿಕಾರಿಗಳ ಬಳಿ ಮೊರೆ ಹೋದ ರೈತರು. ಇದು ಎಲ್ಲಿ ಅಂತೀರಾ? ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಪಿಸಿ ವರ್ಗೀಸ್ ಕಾಲೋನಿಯಲ್ಲಿ ಇಂತಹ ಒಂದು ಘಟನೆ ನಡೆದಿದೆ. ಈ ಬಡ ಕುಟುಂಬದ ಕೂಲಿ ಕಾರ್ಮಿಕರು ರಾಜ್ಯದ ಪ್ರಸಿದ್ಧ ಕಬಿನಿ ನುಗು ತಾರಕ ಜಲಾಶಯ ಅಣೆಕಟ್ಟು ನಿರ್ಮಾಣ ಕಾರ್ಯದಲ್ಲಿ ಪ್ರಮುಖರು. 1983-84ರಲ್ಲಿ ಅಂದಿನ ರಾಮಕೃಷ್ಣ ಹೆಗಡೆ ಸರ್ಕಾರ ಈ ಕೂಲಿ ಕಾರ್ಮಿಕರನ್ನ ಗುರುತಿಸಿ ಸುಮಾರು 53 ಕುಟುಂಬಗಳಿಗೆ ತಲಾ 4 ಎಕರೆಯಂತೆ ಭೂಮಿಯನ್ನ ಮಂಜೂರು ಮಾಡಲಾಗಿತ್ತು. ಈ ಕೂಲಿ ಕಾರ್ಮಿಕರಿಗೆ ಬೆಳೆಯನ್ನ ಬೆಳೆದು ಅಲ್ಲೇ ವಾಸ ಮಾಡಲು ಮನೆಯನ್ನ ನಿರ್ಮಾಣ ಮಾಡಿಕೊಳ್ಳಲಾಗಿತ್ತು. ಮಧ್ಯಂತರ ಭೂ ಮಾಫಿಯಾ ಗ್ಯಾಂಗ್ ಒಳಗೊಳಗೆ ಫೋರ್ಜರಿ ಸಹಿ ಮಾಡಿಸಿ ಊಟಿ ಮೂಲದ ಸುಂದರ್ ಪೆಚ್ಚಿಯಮ್ಮಲ್ ಎಂಬುವರು ಯಾರಿಗೂ ತಿಳಿಯದ ಹಾಗೆ ಕಂದಾಯ ಇಲಾಖೆ ತಹಸೀಲ್ದಾರ್ ಹಾಗೂ ಪೊಲೀಸ್ ಠಾಣೆಯ ಎಸ್ಐಗಳು ಸೇರಿ ಸರ್ವೆ ಇಲಾಖೆಯಿಂದ ಅಳತೆಗೆ ಒಂದು ನೋಟಿಸ್ ಕೂಡ ನೀಡಿರುವುದಿಲ್ಲ. ಯಾರ ಭೂಮಿ ಯಾರ ಹೆಸರಲ್ಲಿದೆ ಎಂದು ತಿಳಿಯದೆ ಅಕ್ರಮವಾಗಿ ಪೊಲೀಸರಿಂದ ಪಿಸಿ ವರ್ಗೀಸ್ ಕಾಲೋನಿಯ ರೈತರಿಗೆ ಬೆದರಿಕೆ ಹಾಕಿ ತಂತಿ ಬೇಲಿ ನಿರ್ಮಾಣ ಮಾಡಿದ್ದಾರೆ. ನೊಂದ ಮಹಿಳೆಯರು ನಮ್ಮ ಭೂಮಿಗೆ ಹೋಗಲು ನಮಗೆ ಅವಕಾಶ ನೀಡಬೇಕು, ನಮ್ಮನ್ನ ಬದುಕಲು ಬಿಡಿ. ತಹಸೀಲ್ದಾರ್ ಹಾಗೂ ಬೇಗೂರು ಪೊಲೀಸ್ ಠಾಣೆಯ ಡಿವೈಎಸ್ಪಿ ವನರಾಜ್ ಹಾಗೂ ಎಸ್ಐ ಚರಣ್ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ಜಿಲ್ಲಾಧಿಕಾರಿಗಳ ಬಳಿ ಹೋಗಿ ನಮ್ಮ ಭೂಮಿ ನಮಗೆ ನೀಡಿ, ಇಲ್ಲ ದಯಾಮರಣ ನೀಡಿ ಎಂದು ಮನವಿ ಮಾಡಿದ್ದಾರೆ. Jaishankar, NKS TV4 news.
ಹೋಗೋಕೆ ಈಗ ದಾರಿನೇ ಇಲ್ವಲ್ಲ, ಯಾವ ಥರ ಹೋಗೋದು ನಾವು ಅಲ್ಲಿಗೆ? ಇಷ್ಟಕ್ಕೆ ತಹಸೀಲ್ದಾರು ಮತ್ತು ಜಿಲ್ಲಾಧಿಕಾರಿ, ಸಬ್ ಇನ್ಸ್ಪೆಕ್ಟ್ರು ಇಷ್ಟು ಕ್ರಮ ತಗೋಬೇಕು. ಇಲ್ಲ ಅಂದರೆ ನಾವು ಇಲ್ಲಿ ಪ್ರಾಣ ಬಿಡಬೇಕಾಗುತ್ತೆ. ಅದಕ್ಕೆ ಜವಾಬ್ದಾರಿ ನೀವೇ.
ನಿಮ್ಮ ಹೆಸರು?
ನಾಗಮ್ಮ ಅಂತ. ಅಲ್ಲ ಸರ್, ಕೇಸ್ ಕೊಡ್ತೀನಿ ಕೇಸ್ ಕೊಡ್ತೀನಿ ಅಂತ ಕೇಸ್ ಕೊಟ್ಟರೆ ಎಲ್ಲ ನೀವು ಪೊಲೀಸ್ನವ್ರನ್ನೆಲ್ಲ ಕೊಂಡ್ಕೊಬಿಟ್ಟಿದ್ದಾರಲ್ಲ, ಅವ್ರು ಕೊಂಡ್ಕೊಬಿಟ್ಟಿದ್ದೀರಾ? ಇಲ್ಲ ನಾವು ದುಡ್ಡಿದ್ರೆ ನಾವು ಕೊಂಡ್ಕೊಬೋದು, ನಮ್ಮ ಹತ್ರ ದುಡ್ಡಿಲ್ವಲ್ಲ. ಹಾಂ, ನಾವು ಅವ್ರಿವ್ರ ಕಾಲು ಹಿಡಿಬೇಕು ಅಷ್ಟೇ. ನಮ್ಮ ಜಮೀನು ಬಂದು ಇನ್ನೊಬ್ರು ಗೆದರ್ಸ್ದಾಗ ಅಲ್ಲಿ ಪೊಲೀಸ್ನವರು ಅವರು ಸಪೋರ್ಟ್ ಮಾಡಬೇಕಾ, ಇಲ್ಲ ತಗೊಂಡಿರೋ ಅವನು ತಿನ್ನಾಗ ಬಂದಿರೋನ್ಗೆ ಸಹಾಯ ಮಾಡಬೇಕಾ? ಹಾಂ,
ಯಾರಿಗೆ ಮಾಡ್ತಾ ಇದ್ದಾರೆ ಅವರು?
ಯಾರಿಗೆ ಮಾಡ್ತಾ ಇದ್ದಾರೆ ಅಂದರೆ ಮತ್ತೆ ಪೊಲೀಸು ಅಷ್ಟೇ, ಮತ್ತು ತಹಸೀಲ್ದಾರು ಅಷ್ಟೇ, ಎಲ್ಲ ಅವರೆಲ್ಲ ಒಂದೇನೆ ಸರ್. ನಮಗಂತೂ ಯಾರು ನ್ಯಾಯ ಕೊಡ್ಸೋದೇ ಇಲ್ಲ ಬಿಡಿ. ಅವ್ರು ಲಂಚ ಇಸ್ಕೊಂಡು ತಿನ್ಕೋತಾರೆ, ನಮ್ಮ ಹತ್ರ ಕೊಡೋಕೆ ದುಡ್ಡಿಲ್ಲ. ಇನ್ನು ಯಾರ ಹತ್ರ ಕೇಳೋಣ ನಾವು?
ಇಲ್ಲಿ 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 ಇರ್ತೀವಿ ಅನ್ಕೊಳ್ಳಿ, ಈಗ ಮಕ್ಕಳು ಓದೋ ಬರ್ಗ ಎಲ್ಲ ಎಲ್ಲೋ ಇರ್ತವೆ. ಇಲ್ಲಿ ಓದಿಸ್ಕೊಂಡು ನಮ್ಮ ಭಯ ರೀತಿ ಇಲ್ಲ ಅಂದ್ರೆ ನೀವು ಎಲ್ಗೆ ಹೋಗ್ಬೇಕು? ಪೊಲೀಸ್ ಸ್ಟೇಷನ್ ತಾನೇ ಹೋಗ್ಬೇಕು. ಅಲ್ಲೇ ಇಲ್ಲ ಅಂದಮೇಲೆ ಇನ್ನು ಎಲ್ಗೆ ಹೋಗೋದು? ಅಪ್ಪ ಅಮ್ಮನ್ ತಾವು ಜಮೀನು ಶುಂಠಿ ಹಾಕ್ತೀವಿ ಮತ್ತು ಬಾಳೆ ನೆಡ್ತೀವಿ ಅಂತ ಸೈನ್ ಮಾಡಿಸ್ಕೊಂಡು ಹಿಂಗೆ ಇದು ಮಾಡ್ಕೊಂಡವ್ರೆ. ಅಲ್ಲ, ಅವ್ರ ಮಕ್ಳು ಇರೋದು ಇಲ್ದೇ ಇರೋದು ಇವ್ರು ಏನು ನೋಡಿಲ್ವಾ? ಹಾಂ, ಅವ್ರ ಕೈಲೆಲ್ಲ ಸೈನ್ ಮಾಡಿಸ್ಕೋಬೇಕು ತಾನೆ ಇವರು. ಯಾರ ಕೈಲಿ ಮಾಡಿಸ್ಕೊಂಡಿದ್ದಾರೆ? ಇಲ್ಲ ಇವಾಗ ಕಲ್ಕಂಬ ನಡ್ತವ್ರಲ್ಲ, ಇಲ್ಲ ಯಾರನ್ನ ಕೇಳಿ ಯಾರನ್ನ ಹೇಳಿ ನೆಡ್ತಾ ಇದ್ದಾರಾ? ಹಾಂ, ಇಲ್ಲ ಯಾರಿಗಾರ ನೋಟಿಸ್ ಕೊಟ್ಟಿದ್ದಾರೆ ಇವರು? ಹಾಂ, ಹಂಗಾರೆ ಯಾರ ಜಮೀನ್ಗೆ ಯಾರು ಬಂದು ಹಾಕೋಬೋದಾ? ಹಾಂ, ಇದು ಕೇಳೋರು ಹೇಳೋರು ಯಾರಿಲ್ವಾ? ಫಸ್ಟ್ ಏನಿದೆಯಾ ನೋಡಿ, ನಮ್ಮ ಜಮೀನು ನಮ್ಗೆ ಕೊಡ್ಸೋ ಥರ ಮಾಡಿ.
ಅಲ್ಲ, ಯಾಕಪ್ಪ ಹಿಂಗೆ ಮಾಡ್ತೀರಾ, ಈ ಗುಂಡಿ ಯಾರು ತೋಡಂತ ಹೇಳಿದ್ರು, ನಿಮ್ಗೆ ಯಾರು ಕೊಟ್ಟಿದ್ರು ಅಂತ ಕೇಳಿದ್ದಕ್ಕೆ, ನಮ್ಮದಕ್ಕೆ ನಮ್ಮ ಜಮೀನು ನಾವೇ ಮಾಡಬೇಕು, ನಾವೇ ತೆಗಿತೀವಿ ಅಂದರು. ನಿಮ್ಗೆ ತೆಗಿಯೋಕ್ಕೆ ಯಾರು ನಮ್ಮ ಜಮೀನಿಗೆ ನೀವು ಯಾರು ತೆಗಿಯೋಕ್ಕೆ, ಯಾರು ನಿಮಗೆ ಸಹ ಅಷ್ಟು ಧೈರ್ಯ ಕೊಟ್ಟವರು ಅಂತ ಕೇಳಿದ್ದಕ್ಕೆ, ನೀವು ನೀನು ಇಲ್ಲೆಲ್ಲ ಮಾತಾಡಬೇಡ, ಸಬ್ ಇನ್ಸ್ಪೆಕ್ಟ್ರ್ ಕಡೆ ಮಾತಾಡಮ್ಮ, ನಮ್ಮ ಕಡೆ ಮಾತಾಡಬೇಡ ಅಂದರು. ಅದು ಯಾರಂದ್ರೆ ಸುಂದರ ಕಡೆ ಕೃಷ್ಣಪ್ಪ ಅಂತ ಅವಯ್ಯ ಹಂಗೆ ಮಾತಾಡಿದ್ದು. ಆಗ ನಾನು ಸರಿ, ಇಷ್ಟು ಇಷ್ಟು ನೀವು ಈ ಥರ ಈ ಥರ ಈ ಥರ ಸುಮ್ಮನೆ ನಮ್ಗೆ ಕೆಣ್ಕೊಂಡಿದ್ದೀರ, ನಾವು ಪೊಲೀಸ್ ಸ್ಟೇಷನ್ಗೆ ರಿಪೋರ್ಟ್ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ನಮ್ಮ ಜಮೀನಿಗೆ ನೀವು ಯಾರಪ್ಪ ಮರ್ಯಾದೆ ಮಾಡೋಕ್ಕೆ, ಗುಂಡಿ ತೋಡೋಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೋ, ಯಾವ ಬೋಳಿ ಮಣ್ಣು ಕೊಟ್ಟಿದ್ದ ಕರ್ಕೊಂಬ ಅಂತ ಹೇಳಿದೆ. ಆಗ ಸಬ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿದರು. ಆ ಸಬ್ ಇನ್ಸ್ಪೆಕ್ಟ್ರು ಪೊಲೀಸರು ಎಲ್ಲ ಬಂದಿದ್ದರು. ಬಂದ್ಬಿಟ್ಟು ನ್ಯಾಯ ಮಾತಾಡ್ಕೊಂಡು ಇರುವಾಗ, ಬೋ ನೀ ಯಾರಮ್ಮ, ಅವ್ರನ್ನ ಈ ಮರ್ಯಾದೆ ಮಾಡೋಕೆ ಅವ್ರು ಅಡ್ಡ ಮಾಡೋದು ನಿಮ್ಗೆ ಬೇಡ, ನಿಮ್ಗೆ ಏನಂತ ನಿಮ್ಮ ತಾಕಲ್ ಮಾಡಿ ಏನಿದ್ದಾವೆ ನಿಮ್ಮ ತಗೊಂಡು ನಿಮ್ಮ ಸ್ಟೇಷನ್ ಬನ್ನಿ, ಇಲ್ಲೆಲ್ಲ ಏನು ಮಾತಾಡಬೇಡ ಅಂತ ಹೇಳಿದ್ರು.
ಹಾಂ, ಹೇಳಮ್ಮ.
ಆಗ ಪೊಲೀಸ್ ಬಂದು ನಮ್ಮನ್ನ ಬೆದರಿಸಿದ್ರು. ಸಿಕ್ಕಾಪಟ್ಟೆ ಬಂದ್ಬಿಟ್ಟು ಬೆದರಿಸಿ ಭಯನೇ ಆಗೋಯ್ತು.
ಏನಂತ ಹೇಳಿದ್ರು?
ಏನಂತ ಹೇಳಿದ್ರು, ನೀವು ಈ ಥರ ಮಾಡ್ಕೊಂಡು ಜಮೀನಿಗೆ ಹೋಗಿ ಅವ್ರನ್ನ ಜಮೀನಿಗೆ ಹೋಗಿ ನೀವು ಅಡ್ಡ ಮಾಡಿದ್ರೆ ನಿಮ್ಗೆ ತಗೊಂಡು ಹೋಗಿ ಲೇಡೀಸ್ ಪೊಲೀಸ್ ಬಿಟ್ಟು ನಿಮ್ಗೆ ತಗೊಂಡು ಹೋಗಿ ಲಾಕಪ್ ಹಾಕ್ಬಿಡ್ತೀನಿ, ಕರ್ಕೊಂಡು ಹೊಂಟೋಯ್ತೀನಿ ಹಾಗಂತ ಒಂದೇ ಇದಕ್ಕೆ ಮಾತಾಡೋದಕ್ಕೆ ನಮ್ಗೆ ಭಯ ಆಗೋಯ್ತು.
ನಿಮ್ಮ ಹೆಸರು?
ನಮ್ಮ ಹೆಸರು ಚಿನ್ನಮ್ಮ ಅಂತ.
ನಮ್ಗೆ ತುಂಬ ಕಷ್ಟ ಸರ್. ನಾವು ದುಡಿದ್ರೇ ಉಂಟು, ದುಡ್ದಿಲ್ಲ ಅಂದರೆ ನಮಗೆ ಇಲ್ಲ. ನಮ್ಮ ಮನೆಯವರು ತುಂಬ ಕಷ್ಟ. ಅದು ಬಿಟ್ಟು ನಮ್ಮ ಜಮೀನು ಇರೋದು, ನಾವು ಹೋಗ್ಬೇಕು ಬರಬೇಕು ಅಂತಲೇ. ಅದು ನಮ್ಮ ಮನೆಯವರು ಅಲ್ಲ, ಒಬ್ಬರು ಕೂಡ ಇದು ನಮಗೆ ಎಲ್ಪ್ ಮಾಡೋರು ಯಾರೂ ಇಲ್ಲ ಸರ್. ನಾವೇ ಎಲ್ಪ್ ಹಾಕೋಬೇಕು ಸರ್. ನಮ್ಮ ಜಮೀನು ಏನು ಅಂತ ನಮ್ಗೆ ಗುಡ್ಸ್ಕೊಳ್ಳಿ.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಕಾವೇರಿ ಅಂತ ಸರ್.